ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಜ್ಜಿ ಮನೆಗೆ ಹೋಗ್ತಾ ಇದ್ದೇನೆ. ತುಂಬ ದಿವಸ ಆಯಿತು ಹೋಗದೆ. ಮತ್ತು ಮಗುವನ್ನು ಕೂಡ ನೋಡಲಿಕ್ಕೆ ಹೋಗಲಿಲ್ಲ. ಮನೆಯಲ್ಲೇ ಕೆಲಸ ಎಲ್ಲ ಆಗುವಾಗ ಮಧ್ಯಾಹ್ನ ಆಗ್ತದೆ. ಮತ್ತು ಸ್ವಲ್ಪ ರೆಸ್ಟ್ ತಗೊಂಡಾಗುವ ಮತ್ತು ಸಂಜೆ ಹೊತ್ತು ಸ್ಕೂಲಿಂದ ಮಗ ಬರುವ ಟೈಮ್ ಆಗ್ತದೆ. ಹಾಗಾಗಿ ನನಗೆ ಟೈಮೇ ಸಿಗ್ತಾ ಇರಲಿಲ್ಲ. ಹಾಗೆ ಇವತ್ತು ಪದಾರ್ಥ ನಿನ್ನೆದು ಉಂಟು, ಹಾಗೆ ಈವ್ನಿಂಗ್ ಪದಾರ್ಥ ಮಾಡುವ ಅಂತ ಹೇಳಿ ಹೀಗೆ ಬೆಳಿಗ್ಗೆ ಮಾಡಲಿಕ್ಕೆ ಇರಲಿಲ್ಲ. ಹಾಗಾಗಿ ನಾನು ಹೋಗಿ ಬರುವ ಅಂತೇಳಿ ಹೋಗ್ತಾ ಇದ್ದೇನೆ. ತೋಟದ ನೀರು ತುಂಬ ಕೆಳಗಡೆ ಹೋಗಿದೆ, ಕ್ಲೀನು ಕೂಡ ಇದೆ ನೀರು ಒಳ್ಳೆ. ತುಂಬ ಅಂದರೆ ತುಂಬ ಕೆಳಗಡೆ ಹೋಗಿದೆ ನೋಡಿ. ಯಾವ ರೀತಿ ಇದೆ ನೋಡಿ ನದಿ. ದಾರಿ ಏನು ಅಷ್ಟೊಂದು ಒಳ್ಳೆಯದಿಲ್ಲ, ಅಂದರೆ ಮಳೆ ಬಂದೆಲ್ಲ ಅದಕ್ಕೆ ದಾರಿ ಒಂದು ಒಳ್ಳೆ ಒಂದು ವಾರದ ಬಿಸಿಲೆಲ್ಲ ಬಿದ್ದರೆ ಒಳ್ಳೆಯದಾಗ್ತದೆ ಹೋಗಿ ನಡೆದುಕೊಂಡು ಹೋಗಲಿಕ್ಕೆ ಬರಲಿಕ್ಕೆ. ಇವಾಗ ಸ್ವಲ್ಪ ಓಕೆ, ಪರವಾಗಿಲ್ಲ, ಆಗ್ತದೆ ಹೋಗಲಿಕ್ಕೆ. ಇಲ್ಲದಿದ್ದರೆ ಆಗ್ತಾನೆ ಇರಲಿಲ್ಲ ಹೋಗಲಿಕ್ಕೆ. ನೋಡಿ ಇಲ್ಲಿ ಗಂಟೆ ಹೂವು ಅಂತ ಹೇಳ್ತಾರೆ, ಅದು ಜುಮ್ಕಿ ಹೂವು ಸಾರಿ. ಹಲಸಿನಕಾಯಿ ಇದೆ ಚಿಕ್ಕ ಚಿಕ್ಕದೊಂದೆರಡು ಮೂರು ನೋಡಿ. ಪತ್ರಡ್ಡೆ ಎಲೆ ತುಂಬ ಇದೆ. ಇಲ್ಲಿ ಹುಣಸೆ ಮರ ಇತ್ತು, ಅದು ಕಟ್ಟಾಗಿ ಬಿದ್ದಿದೆ ಗೈಸ್. ನೋಡಿ, ಈಗ ತೋರಿಸ್ತೇನೆ ನಿಮಗೆ. ನೋಡಿ, ಹೀಗೆ ದಾರಿಗೆ ಅಡ್ಡ ಬಿದ್ದಿದೆ ನೋಡಿ, ಈ ರೀತಿ ಬಿದ್ದಿದೆ. ತುಂಬ ಅಡಿಕೆ ಗಿಡಗಳು ಕೂಡ ಹೋಗಿದೆ ನೋಡಿ, ನೆಕ್ಕೆ ಆಗಿದೆ. ಈ ರೀತಿ ಬಿದ್ದಿದೆ ಮರ. ಇದನ್ನು ಕಟ್ ಮಾಡಬೇಕು ನೋಡಿ. ತುಂಬ ಇದು ಸ್ವೀಟ್ ಈ ಹುಳಿ, ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆಲ್ಲ. ಈಗ ಮೇಲೆ ಹತ್ತಿ ಕೆಳಗೆ ಇಳಿಬೇಕು. ಇಲ್ಲಿ ಒಂದು ಇದು ಕೂಡ ಬಿದ್ದಿದೆ, ತೆಂಗಿನ ಮರ ಕೂಡ ನೋಡಿ. ಮೊನ್ನೆ ಒಂದು ಗಾಳಿ ಬಂದಿತ್ತು, ಹಾಗೆ ಬಿದ್ದಿದೆ. ಅಲ್ಲಿ ತೆಂಗಿನ ಗಿಡಕ್ಕೆ ಕೂಡ ಮೇಲೆ ತಾಗಿದೆ ಬೀಳುವಾಗ. ಅದರ ಒಂದು ಸೈಡು ಕೂಡ ಹೋಗಿದೆ ನೋಡಿ.
ಅಲ್ಲಿ ಹೋದ್ಮೇಲೆ ನಿಮ್ಮ ಜೊತೆ ನಾನು ಸಿಗ್ತೇನೆ.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing.